ಅದೇ ರೀತಿ ನಮ್ಮ ಹಾಸನದ ಎರಡನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಶ್ರೀಯುತ ಹಿದಾಯತುಲ್ಲಾ ಶರೀಫ್ ಸರ್ ಅವರು ಸಹ ಆಗಮಿಸಬೇಕಂತ ಕೇಳ್ಕೊಳ್ತಿದ್ದೇವೆ. ಅದೇ ರೀತಿ ಶ್ರೀಯುತ ಕಾವ್ಯ ಮಗನ್ಗೌಡರು, ಅಧ್ಯಕ್ಷರು, ಜಿಲ್ಲಾ ವಕೀಲರ ಸಂಘ ಹಾಸನ, ಅವರು ಸಹ ಆಗಮಿಸಬೇಕಂತ ಕೇಳ್ಕೊಳ್ತಿದ್ದೇವೆ. ಅದೇ ರೀತಿ ನಮ್ಮ ಹಾಸನ ಜಿಲ್ಲೆಯ ಹೆಮ್ಮೆಯ ಸಾಹಿತಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದಂಥ ಶ್ರೀಯುತ HR Mallesh ಗೌಡರು ಆಗಮಿಸಬೇಕಂತ ಕೇಳ್ಕೊಳ್ತಿದ್ದೇವೆ. ಕಾರ್ಯದರ್ಶಿಯಾದಂಥ ರಘು ಏಜೇರ್ ಅವರು ಆಗಮಿಸಬೇಕಂತ ಕೇಳ್ಕೊಳ್ತಿದ್ದೇವೆ. ಕಾರ್ಯಕ್ರಮದ ಮುಂದಿನ ಘಟ್ಟ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ಸ್ವಾಗತವನ್ನು ಕೋರಲಿದ್ದಾರೆ ಶ್ರೀ HR Umesh, ಕಾರ್ಯದರ್ಶಿ, ಜಿಲ್ಲಾ ವಕೀಲರ ಸಂಘ ಹಾಸನ.
ಬಂದಿರುವಂಥ ಮುಖ್ಯ ಅತಿಥಿಗಳು ಮತ್ತು ನಮ್ಮ ವಕೀಲರು ಎಲ್ಲರಿಗೂ ಸ್ವಾಗತ ಹೇಳುತ್ತಾ, ಚಿರಕಾಲ ಬೆಳಗಲಿ ಕನ್ನಡದ ದೀಪ, ಜನಕ್ಕೆಲ್ಲ ಬೆಳಕಾಗಿ ಈ ಪುಣ್ಯ ಕನ್ನಡದ ದೀಪ, ಪ್ರಕೃತಿಯ ಪುಷ್ಪ ತಮಗೆಲ್ಲ ಸ್ವಾಗತ. ಆತ್ಮೀಯ ಅತಿಥಿ ಮಹೋದಯರಿಗೆ ಆನಂದದ ಚಂದದ ಪುಷ್ಪ ನೀಡೋಣ, ಆತ್ಮೀಯವಾಗಿ ಸ್ವಾಗತಿಸೋಣ ಎಂದು ಸ್ಮರಿಸೋಣ ಎಂದು ಹೇಳುತ್ತಾ, ನಮ್ಮ ಈ ಸಾಂಸ್ಕೃತಿಕ ಪರಂಪರೆಯಲ್ಲಿ ಎಲ್ಲರನ್ನೂ ಹೂಗುಚ್ಛ ಕೊಟ್ಟು ಸ್ವಾಗತಿಸುವುದು ನಮ್ಮ ನಿಮ್ಮೆಲ್ಲರ ಪರಂಪರೆ. ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಮ್ಮ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ಹಿದಾಯತುಲ್ಲಾ ಶರೀಫ್ ಸಾಹೇಬರಿಗೆ ಸ್ವಾಗತ ಕೋರ್ತಾ, ಹಾಗೂ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಅಂತಲೇ ಹೇಳ್ಬೋದು. ನಮ್ಮ ಇಲ್ಲಿ ನಮ್ಮಲ್ಲೇ ಅವರು ಉಪ ತಹಸೀಲ್ದಾರ್ ಆಗಿ, AC ಆಗಿ ತುಂಬ ಒಳ್ಳೆ ಕೆಲಸ ಮಾಡಿದರು. ನಮ್ಮ ಇವತ್ತು ಅವರು ಸಾರ್ವಜನಿಕ ಜೀವನದಲ್ಲಿ ಧಾರ್ಮಿಕವಾಗಿ ನಾವು ಕಾರ್ಯಕ್ರಮ ಮಾಡಿ ಒಂದು ಸಾಧನೆ ಮಾಡ್ಬೇಕಂತ ನಮ್ಮ ಪರಮ ಪೂಜ್ಯ ಜಗದ್ಗುರುಗಳಾದ ನಿಶ್ಚಲಾನಂದ ಸ್ವಾಮೀಜಿಯವರಿಗೂ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ ಇವ್ರಿಗೂ ಸ್ವಾಗತವನ್ನು ಕೋರ್ತಾ, ಮತ್ತು ನಮ್ಮ ವಕೀಲ ಸಂಘದ ಅಧ್ಯಕ್ಷರಾದ ಕಾರ್ಲೆ ಮೊಗಣ್ಣಗೌಡರು ಇವ್ರಿಗೂ ಸಹ ನಾವು ಸ್ವಾಗತ ಕೋರ್ತಾ, ಆಮೇಲೆ ಮುಖ್ಯ ನಮ್ಮ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾದ ಮಲ್ಲೇಶ್ ಗೌಡರು, ನಮ್ಮ ಉಪನ್ಯಾಸಕರು, ನಿವೃತ್ತ ಇಲ್ಲ MK ಕಾಲೇಜಲ್ಲಿ ಉಪನ್ಯಾಸಕರಾಗಿ ನಿವೃತ್ತರಾಗಿರ್ತಾರೆ, ಅವ್ರಿಗೂ ಸ್ವಾಗತ ಕೋರ್ತಾ, ಆಮೇಲೆ ಶಿಕ್ಷಣಾಧಿಕಾರಿಯಾದಂಥ ಹರೀಶ್ ಅವರಿಗೂ ಸ್ವಾಗತ ಕೋರ್ತಾ, ನಮ್ಮ ಉಪಾಧ್ಯಕ್ಷರಾದಂಥ ತಿಮ್ಮೇಗೌಡರು, ಖಜಾಂಚಿಯಾದಂಥ ಸುಗುಣ ಮೇಡಮ್ಮು ಇವರೆಲ್ಲರಿಗೂ ಸ್ವಾಗತ ಕೋರ್ತಾ, ಆಮೇಲೆ ನಮ್ಮ ಸ್ನೇಹಿತರು ಕರ್ಣ ಸಾಹೇಬರಿಗೂ ಸ್ವಾಗತ ಕೋರ್ತಾ, ನಮ್ಮ ಪುರುಷ ವಕೀಲರುಗಳು, ಮಹಿಳಾ ವಕೀಲರುಗಳು ಎಲ್ಲ ಸ್ವಾಗತ ಕೋರ್ತಾ ಈ ಕಾರ್ಯಕ್ರಮವನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ.
ಮೇಲಿರುವ ಗಣ್ಯರಿಗೆ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಸದಸ್ಯರಿಗೆ ಸ್ವಾಗತವನ್ನು ಕೋರಿದಂಥ HR Ombesh ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಖ್ಯ ಘಟ್ಟ ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ಹಿದಾಯತುಲ್ಲಾ ಶರೀಫ್ ರವರು, ಎರಡನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ವೇದಿಕೆ ಎಲ್ಲ ಗಣ್ಯರು ಆ ಗಿಡಕ್ಕೆ ನೀರನ್ನು ಹಾಕುವುದರ ಮುಖಾಂತರ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊಳ್ತಿದ್ದೇವೆ. ಸ್ವಾಮೀಜಿಯವರಿಗೂ ಹಾಗೂ ವೇದಿಕೆ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಘಟ್ಟ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂಥ ಎರಡನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದಂಥ ಶ್ರೀಯುತ ಹಿದಾಯತುಲ್ಲಾ ಶರೀಫ್ ರವರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತಿದ್ದೇವೆ.
ನಮಸ್ಕಾರ. ಈ ದಿನದ ಸಮಾರಂಭದಲ್ಲಿ ಉಪಸ್ಥಿತರಿರುವ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪರಮಪೂಜ್ಯ ಜಗದ್ಗುರು ಶ್ರೀ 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 ನಿಶ್ಚಲಾನಂದ ನಾಥ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ, ಮೈಸೂರು, ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಕಾರ್ಲೆ ಮೊಗಣ್ಣಗೌಡರು, ಅಧ್ಯಕ್ಷರು, ಜಿಲ್ಲಾ ವಕೀಲರ ಸಂಘ ಹಾಸನ, ಹಾಗೂ ಈ ದಿನ ಕಾರ್ಯಕ್ರಮದಲ್ಲಿ ನೆರೆದಿರುವ ನನ್ನ ನ್ಯಾಯಾಧೀಶ ಮಿತ್ರರಾದ ಆನಂದ್ ಹಾಗೂ ರವಿಕುಮಾರ್ ಅವರೇ, ಹಾಗೂ ಈ ದಿನ ಉಪನ್ಯಾಸ ನೀಡಲು ಬಂದಿರುವ ಡಾಕ್ಟರ್ HL Mallesh Gowda, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಹಾಸನ, ಹಾಗೂ ಈ ಕಾರ್ಯಕ್ರಮದಲ್ಲಿ ಹಾಜರಿರುವ ಪ್ರಧಾನ ಕಾರ್ಯದರ್ಶಿಯಾದ HR Ombesh ಅವರೇ, ಖಜಾಂಚಿಯಾದ GN ಸುಗುಣರವರೇ, ಉಪಾಧ್ಯಕ್ಷರಾದ MT ತಿಮ್ಮೇಗೌಡ್ರೆ, ಜಂಟಿ ಕಾರ್ಯದರ್ಶಿಯಾದ AJ ರಘುರವರೇ, ಬೆಂಗಳೂರಿನ ಕರ್ಣರವರೇ, ನೆರೆದಿರುವ ಎಲ್ಲ ವಕೀಲ ಮಿತ್ರರೇ, ನಾನು ಈ ದಿನ ಉದ್ಘಾಟನೆಗೆ ಬರೋದು ಒಂದು ರೀತಿ ಪ್ಲಾನ್ ಆಗಿರಲಿಲ್ಲ ಇದು. ಅದರಿಂದ ನಾನು ಯಾವುದೇ ಸ್ಪೀಚನ್ನ ಪ್ರಿಪೇರ್ ಮಾಡಿ ಬಂದಿಲ್ಲ. ಮೇಡಮ್ ಅನಾರೋಗ್ಯದ ಕಾರಣದಿಂದ ಅರ್ಧ ದಿನ ರಜೆ ಹಾಕಿದ್ದ ಕಾರಣದಿಂದ ನಾನು 11:30ಗೆ ಇನ್ಚಾರ್ಜ್ ಇದ್ದೇನೆ ಅಂತ ಹೇಳಿದ್ರು. ಆ ಕಾರಣದಿಂದ ನಾನು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ದೆ. ಆದರೂ ಮಿತ್ರರೇ, ಉದ್ಘಾಟನೆಗಾಗಿ ನನ್ನೆರಡು ಅನಿಸಿಕೆಗಳನ್ನು ಹಂಚ್ಕೊಳ್ಳೋದಿಕ್ಕೆ ಬಯಸ್ತೇನೆ. 1956 ನವೆಂಬರ್ 1ರಂದು ಭಾಷಾವಾರು ಪ್ರಾಂತ್ಯಗಳ ರಚನೆಯಾಯಿತು. ಮೈಸೂರು ರಾಜ್ಯವನ್ನು ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣ ಮಾಡಲಾಯಿತು. ಅದರ ಅಂಗವಾಗಿ ಪ್ರತಿ ವರ್ಷ ನವೆಂಬರ್ 1ರಂದು ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಮಿತ್ರರೇ, ಕನ್ನಡ ಭಾಷೆ ನಮ್ಮ ಹೆಮ್ಮೆ, ನಮ್ಮ ಅಸ್ಮಿತೆ. ನಾವು ಈ ದಿನ ಮೂರು ಜನ ನ್ಯಾಯಾಧೀಶರಿದ್ದೇವೆ. ನಾವೆಲ್ಲ ಒಂದು ರೀತಿ ಕನ್ನಡದ ಋಣದಲ್ಲಿ ಬೆಳೆದವರು. ನಾವು ಮೂರು ಜನನು ಕನ್ನಡ ಮೀಡಿಯಂನಲ್ಲೇ ನಮ್ಮ ಪ್ರಾಥಮಿಕ ಶಿಕ್ಷಣನ ಪಡೆದವರು. ಈ ದಿನ ನಾವು ಜಿಲ್ಲಾ ನ್ಯಾಯಾಧೀಶರಾಗಿ ಡಿಸ್ಟ್ರಿಕ್ಟ್ ಜುಡಿಷಿಯರಿನಲ್ಲಿ ವರ್ಕ್ ಮಾಡ್ತಿದ್ದೇವೆ ಅಂದರೆ ಅದು ಕನ್ನಡದ ಋಣ. ಯಾಕೆ ನಾನು ನಮ್ಮ ಮೂರು ಜನದ ಬಗ್ಗೆ ಹೇಳ್ಕೊಳ್ತಾ ಇದ್ದೇನೆ ಅಂದರೆ, ನಮ್ಮ ಬಹಳ ಜನರಿಗೆ ಏನಿದೆ, ಕನ್ನಡ ಭಾಷೆ ಅಂದರೆ ಎಲ್ಲೋ ಒಂದು ಕಡೆ ಕೀಳರಿಮೆ ಇದೆ. ಇಲ್ಲ, ದ್ರಾವಿಡ ಭಾಷೆಗಳಲ್ಲಿ ಅತ್ಯಂತ ಪುರಾತನವಾದದ್ದು ಕನ್ನಡ ಭಾಷೆ. ಕನ್ನಡ ಭಾಷೆ ನಮ್ಮ ಮಾತೃಭಾಷೆ. ಇದು ನಮ್ಮ ಸಂವಹನ ಮಾಡೋದಕ್ಕೆ ಅತ್ಯಂತ ಸೂಕ್ತವಾದ ಭಾಷೆ. ಈ ಭಾಷೆಯ ಬೆಳವಣಿಗೆಗಾಗಿ ನಾವೆಲ್ಲ ನಮ್ಮ ಕೈಲಾದಷ್ಟು ಅಳಿಲು ಸೇವೆಯನ್ನು ಖಂಡಿತ ಮಾಡಬೇಕಾಗಿದೆ. ಈ ದಿಸೆಯಲ್ಲಿ ನಮ್ಮ ಮಕ್ಕಳಿಗೆ ಆದಷ್ಟು ಕನ್ನಡ ಶಿಕ್ಷಣ ಕೊಡಿಸೋ ಪ್ರಯತ್ನ ಮಾಡೋಣ. ಕನ್ನಡ ಶಿಕ್ಷಣ ಅಂದರೆ ಕನ್ನಡ ಮೀಡಿಯಂ ಆಗದೇ ಇದ್ರೂ ಅವರು ಒಂದು ಮೇಜರ್ ಸಬ್ಜೆಕ್ಟ್ ಆಗಿ ಕನ್ನಡ ಭಾಷೆನಲ್ಲಿ ಅವರು ಕಲಿತ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಅನುಕೂಲ ಆಗುತ್ತೆ. ಕುವೆಂಪು ಹೇಳಿದ್ದಾರೆ, ಕನ್ನಡ ಅಂದರೆ ನನ್ನ ಎದೆ ಕುಣಿದಾಡುತ್ತೆ, ನನ್ನ ಕಿವಿ ನಿಮಿರುತ್ತೆ ಅಂತ. ಇದು ಸತ್ಯ. ನಮಗೆಲ್ಲ ಕನ್ನಡ ಒಲವು ಇದೆ. ಈ ಒಲವು ಮುಂದುವರಿತಾ ಹೋಗಬೇಕಾಗುತ್ತೆ. ಎಲ್ಲಾದರೂ ಇರು, ಎಂತಾದರೂ ಇರು, ನೀ ಕನ್ನಡವಾಗಿರು ಅಂತ ಹೇಳ್ತಾರೆ. ಹಾಗೆ ನಾವು ಎಲ್ಲಿದ್ರೂ ಸಹ ಕನ್ನಡ ಭಾಷೆಯ ಬಗ್ಗೆ ನಮಗಿರೋ ಪ್ರೀತಿನ ನಾವು ಉಳಿಸ್ಕೊಂಡು, ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಬೆಳೆಸ್ಕೊಂಡು ಅದರ ಬೆಳವಣಿಗೆಯಲ್ಲಿ ನಾವು ಒಂದು ಪ್ರಮುಖ ಪಾತ್ರವನ್ನು ವಹಿಸಬೇಕಾಗಿದೆ. ಆ ದಿಸೆಯಲ್ಲಿ ನಾವೆಲ್ಲ ಸಾಗ್ತೇವೆ ಅಂತ ಹಾರೈಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ನಮಸ್ತೆ.
ಕಾರ್ಯಕ್ರಮದ ಮುಂದಿನ ಘಟ್ಟ ಮುಖ್ಯ ಭಾಷಣಗಾರರು ಹಾಸನ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ವಾಗ್ಮಿಗಳು ಮತ್ತು ಎಲ್ಲ ವಕೀಲರುಗಳು ಒಂದು ಹಾಡನ್ನು ಹಾಡಬೇಕು ಅಂತ ಸಹ ಹೇಳಿದ್ದಾರೆ. ಹಾಗಾಗಿ ಅವರು ಮಾತಾಡ.
ಕೇಳ್ಕೊಳ್ತೀನಿ.
ಕಾರ್ಯಕ್ರಮಕ್ಕೆ ತಮ್ಮ ಗೌರವ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂತಹ ಪೂಜ್ಯ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದ ನಾಥ ಮಹಾಸ್ವಾಮೀಜಿಯವರಿಗೆ ನನ್ನ ಭಕ್ತಿಯನ್ನು ಸಮರ್ಪಿಸಿ, ಈ ಕಾರ್ಯಕ್ರಮವನ್ನು ತಮ್ಮ ಅಮೂಲ್ಯವಾದ ಮಾತುಗಳಿಂದ ಉದ್ಘಾಟನೆ ಮಾಡಿದಂತಹ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಧೀಶರಾದಂತಹ ಮಾನ್ಯ ಶ್ರೀ ಇದಾಯತುಲ್ಲಾ ಶರೀಫ್ ಸಾಹೇಬರಿಗೆ ಮತ್ತು ವೇದಿಕೆ ಮುಂಭಾಗ ಈ ಜಿಲ್ಲೆಯ ವಿವಿಧ ನ್ಯಾಯಾಲಯಗಳ ಅನೇಕ ಗೌರವಾನ್ವಿತ ನ್ಯಾಯಾಧೀಶರುಗಳಿಗೆ, ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ನನ್ನ ಗೌರವವನ್ನು ಸಲ್ಲಿಸಿ, ಈ ಸಭೆಯಲ್ಲಿ ಈ ಬಿಡುವಿನ ಅವಧಿಯಲ್ಲಿ ಕನ್ನಡದ ಮೇಲಿನ ಮಮತೆಯಿಂದ ಎಲ್ಲ ಬಂದು ಆಸೀನರಾಗಿರ್ತಕ್ಕಂತಹ ನನ್ನ ವಕೀಲ ಸಹೋದರ ಸಹೋದರಿಯರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ತಿಳಿಸಿ, ಇದು ಇಡೀ ಕನ್ನಡಿಗರ ಹೃದಯದ ಪ್ರೀತಿಯನ್ನು ವ್ಯಕ್ತಪಡಿಸ್ತಕ್ಕಂಥದ್ದೊಂದು ಸಮಾರಂಭ. ಭಾಷೆಯ ವಿಚಾರ ಮನುಷ್ಯನಿಗೆ ಅತ್ಯಂತ ಮೌಲಿಕವಾದದ್ದು. ಮನುಷ್ಯ ಇವತ್ತು ವಿಶ್ವದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ದಾನೋ, ಏನೆಲ್ಲ ಶೋಧನೆ ಮಾಡಿದ್ದಾನೋ, ಏನೆಲ್ಲ ಸಂಶೋಧನೆ ಮಾಡಿದ್ದಾನೋ, ಅದೆಲ್ಲವೂ ಯಾವುದರಿಂದ ಸಾಧ್ಯವಾಗಿದೆ ಅಂತ ಅಂದರೆ ಭಾಷೆಯಿಂದ ಸಾಧ್ಯವಾಗಿದೆ. ಜಗತ್ತಿನಲ್ಲಿ ಮಹಾಕವಿಗಳಿದ್ದಾರೆ, ಅವರ ಸಾಲಿನಲ್ಲಿ ಕುವೆಂಪು ನಿಲ್ತಾರೆ. ಮಹಾ ಕಾದಂಬರಿಕಾರರಿದ್ದಾರೆ, ಅವರ ಸಾಲಿನಲ್ಲಿ ಕುವೆಂಪು ನಿಲ್ತಾರೆ. ಮಹಾಪ್ರಬಂಧಕಾರರಿದ್ದಾರೆ, ಅವರ ಸಾಲಿನಲ್ಲಿ ಕುವೆಂಪು ನಿಲ್ತಾರೆ. ಮಹಾಕಥೆಗಾರರಿದ್ದಾರೆ, ಅವರ ಸಾಲಿನಲ್ಲಿ ಕುವೆಂಪು ನಿಲ್ತಾರೆ. ಮಹಾ ವಿಮರ್ಶಕರಿದ್ದಾರೆ, ಅವರ ಸಾಲಿನಲ್ಲಿ ಕುವೆಂಪು ನಿಲ್ತಾರೆ. ಮತ್ತೊಂದು ಅಚ್ಚರಿ ಅಂದ್ರೆ, ಜಗತ್ತಿನ ಯಾವ ಮಹಾಕವಿಯೂ ಶಿಶುಕಾವ್ಯವನ್ನು ರಚನೆ ಮಾಡಿಲ್ಲ. ಸ್ನೇಹಿತರೆ, ಕನ್ನಡದ ಒಬ್ಬ ಮಹಾಕವಿ ಶ್ರೇಷ್ಠ ಶಿಶು ಸಾಹಿತಿಯೂ ಹೌದು. ಕುವೆಂಪು ಅವರು ಮಹಾಕಾವ್ಯವನ್ನು ಬರೆದದ್ದಷ್ಟೇ ಅಲ್ಲ, ಮಕ್ಕಳ ಕಾವ್ಯವನ್ನು ಬರೆದರು. ಇದು ಜಗತ್ತಿನ ಅತ್ಯಾಶ್ಚರ್ಯಗಳಲ್ಲಿ ಅತ್ಯಾಶ್ಚರ್ಯ. ಇವತ್ತು ನಾವೆಲ್ಲ ಅಕ್ಷರಾಭ್ಯಾಸ ಮಾಡಿ ಓದಿ, ಶಾಸ್ತ್ರ ಪುರಾಣ ಎಲ್ಲ ಓದಿ ಆಮೇಲೆ ಮೇಧಾವಿಗಳಾಗಿದ್ದೀವಿ. ಆದರೆ ನಮ್ಮ ಜನಪದರು ಯಾವುದನ್ನು ಓದದೆ ಬರೀದೆ ಮೇಧಾವಿಗಳು. ಕುರಿತೋದದೆಯೂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅವ್ರು ಓದಕ್ ಬರೆಯಕ್ಕೆ ಬರಲ್ಲ, ಆದರೂ ಮಹಾಕಾವ್ಯಗಳನ್ನು ಬರೆದಿಟ್ಟಿದ್ದಾರೆ, ಅಂದ್ರೆ ಕೆಟ್ಟಿ ಬಿಟ್ಟಿದ್ದಾರೆ. ಯವ್ವ ಯವ್ವ ನಾನು ಹೆಂಗು ಬಾಳಲೆ, ಇಂಥ ಮೂದೇವಿ ಕೂಡಿ ನಾನು ಹೆಂಗ ಬಾಳು ಮಾಡಲೆ. ನೋಡಿ, ಇಲ್ಲೊಂದು ವಿವರಣೆ ಇದೆ, ಒಂದೇ ಮಾತು ಹೇಳ್ತೀನಿ. ಸೋಮಾರಿಗಳು ಹಿಟ್ಟುಣೋ ಶಕ್ತಿಯನ್ನು ಕಳ್ಕೊಂಡ್ಬಿಟ್ಟಿದ್ದಾರೆ.
ಇವನು ಹಿಟ್ಟಂದ್ರೆ ಇಷ್ಟು ದಪ್ಪ ಬುಕ್ ಮಾಡ್ಕೊಂಡು ನುಂಗ್ತಾನೆ, ಆಗಕ್ಕಲ್ಲ. ಬಾನ ಅಂದ್ರೆ ನಾನು ಗಂಡ ಬಾಗುತ್ತಾನೆ ಬಳ್ಕುತ್ತಾನೆ, ಬಾನ ಅಂದ್ರೆ ನಾನು ಗಂಡ ಬಾಗುತ್ತಾನೆ ಬಳ್ಕುತ್ತಾನೆ, ಬಾಳೆಕಾಯಿ ನಂಗೆ ಬಾಳೆಕಾಯಿ ನಂಗೆ ಗುಕ್ಕು ಮಾಡಿ ಗುಕ್ಕು ಮಾಡಿ ಗುಕ್ಕು ಮಾಡಿ ಗುಕ್ಕು ಮಾಡಿ ನುಂಗುತ್ತಾನೆ ಯವ್ವ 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 ನಾನು ಹೆಂಗು ಬಾಳಲೆ, ಇಂಥ ಮೂದೇವಿ ಕೂಡಿ ನಾನು ಹೆಂಗ ಬಾಳು ಮಾಡಲೆ.
HL Mallesh ಗೌಡರು ಕನ್ನಡ ಭಾಷೆಯ ಪಾಂಡಿತ್ಯವುಳ್ಳವರು ಹಾಗೂ ಕನ್ನಡ ಭಾಷೆ ಬಗ್ಗೆ ಆಳ ಅಗಲ ಮತ್ತು ಪುರಾತನವಾಗಿ ಬೆಳೆದ ರೀತಿ ಮತ್ತು ಕನ್ನಡವನ್ನು ಹೇಗೆ ವ್ಯವಹಾರವನ್ನು ನಾವು ಮಾಡಬೇಕಂತ ಹೇಳ್ಬಿಟ್ಟು ತಿಳಿಸಿಕೊಟ್ಟಂಥ ಶ್ರೀಯುತ HL Mallesh ಗೌಡರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಮುಂದಿನ ಘಟ್ಟ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ನಿಶ್ಚಲಾನಂದ ಮಹಾಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ, ಕೆಂಗೇರಿ, ಬೆಂಗಳೂರು. ಇವರ ಪೂರ್ವಾಶ್ರಮದ ಹೆಸರು ಡಾಕ್ಟರ್ HL Nagaraju KAS. ಇವರು ಹುಟ್ಟಿದ್ದು ಕುಣಿಗಲ್ ತಾಲೂಕು ಹೊನ್ನೇನಹಳ್ಳಿಯಲ್ಲಿ. ಮತ್ತು ಇವರು ಪ್ರಾಥಮಿಕ ಶಿಕ್ಷಣ ಹೊನ್ನೇನಹಳ್ಳಿಯಲ್ಲಿ ನಡೆಯುತ್ತೆ. ನಂತರ ಪ್ರೌಢ ಶಿಕ್ಷಣ ಸಿದ್ಧಗಂಗಾ ಮಠದ ಅಲ್ಲಿ ಹಿರೇಹಳ್ಳಿಯಲ್ಲಿ ನಡೆಯುತ್ತೆ. ನಂತರ ಪ್ರಥಮ ದರ್ಜೆ ಕಾಲೇಜನ್ನು ಕುಣಿಗಲಲ್ಲೇ ಮಾಡ್ತಾರೆ. ಸ್ನಾತಕೋತ್ತರ ಪದವಿಯನ್ನು MA ಅರ್ಥಶಾಸ್ತ್ರ 4ನೇ ರ್ಯಾಂಕ್ ಬೆಂಗಳೂರಲ್ಲಿ ಪಡೀತಾರೆ. ಅದೇ ರೀತಿ ಡಾಕ್ಟರೇಟ್ ಪದವಿಯನ್ನು Department of Economics, the role of micro finance and its impacts on socio economic development in Karnataka. ಸರ್ಕಾರಿ ಸೇವೆಯಲ್ಲಿ ಇವರು 2006ರಲ್ಲಿ KS ಅಲ್ಲಿ ಪರೀಕ್ಷೆಯಲ್ಲಿ ಪಾಸಾಗಿ ಹಾಸನ ಜಿಲ್ಲೆಯ ಹೊಳೆನರಸೀಪುರ, ನಾಗಮಂಗಲ, KR ಪೇಟೆ, ಮದ್ದೂರು, ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ತಹಶೀಲ್ದಾರಾಗಿ ಸೇವೆ ಸಲ್ಲಿಸ್ತಾರೆ. 2014ರಲ್ಲಿ ಮೈಸೂರು ವೈದ್ಯಕೀಯ ಮಹಾವಿದ್ಯಾಲಯದ ಸಂಶೋಧನಾ ಸಂಸ್ಥೆಯ ಆಡಳಿತಾಧಿಕಾರಿ ಕೆಲಸ ಮಾಡ್ತಾರೆ. ನಂತರ ಉಪ ವಿಭಾಗಾಧಿಕಾರಿಯಾಗಿ AC ಆಗಿ ಪಾಂಡವಪುರ, ಹಾಸನ ಜಿಲ್ಲೆಯಲ್ಲಿ ಹಾಸನ ನಗರದಲ್ಲಿ, ರಾಮನಗರ, ಚಿಕ್ಕಮಗಳೂರು ಉಪವಿಭಾಗದಲ್ಲಿ ಉಪ ವಿಭಾಗಾಧಿಕಾರಿಯಾಗಿ ಕೆಲಸ ಮಾಡ್ತಾರೆ. ಅದೇ ರೀತಿ 15/7/2022ರಿಂದ ಅಪರ ಜಿಲ್ಲಾಧಿಕಾರಿಯಾಗಿ ಮಂಡ್ಯ ಜಿಲ್ಲೆಯಲ್ಲಿ ವರ್ಕ್ ಮಾಡ್ತಾರೆ. ಇವರ ವಿಶೇಷ ಕೆಲಸಗಳು ಏನಂತಂದ್ರೆ ಕಂದಾಯ ಅದಾಲತ್ ಮತ್ತು ತೆರೆದ ನ್ಯಾಯಾಲಯಗಳ ಮೂಲಕ ಸುಮಾರು 30,000 ಪ್ರಕರಣಗಳನ್ನ ವಿಲೇವಾರಿ ಮಾಡಿ ರಾಜ್ಯದಲ್ಲಿ ಮೊದಲನೇ ಸ್ಥಾನವನ್ನ ಗಳಿಸ್ತಾರೆ. ಅದೇ ರೀತಿ ನೋಡಿ, ಸರ್ಕಾರಿ ಕೆರೆಗಳ ಒತ್ತುವರಿ ತೆರವುಗೊಳಿಸಿ ರಕ್ಷಣೆ ಮಾಡ್ತಾರೆ. ಆಮೇಲೆ ಉತ್ತರ ರಾಜ್ಯದ ಮೇಘಸ್ಫೋಟ ನಡೆಯುತ್ತಲ್ಲ, ಆ ಪ್ರವಾಹದಲ್ಲಿ ರಾಜ್ಯ ಸರ್ಕಾರದ ಪ್ರತಿನಿಧಿಯಾಗಿ ಭಾಗವಹಿಸಿ ಕರ್ತವ್ಯ ನಿರ್ವಹಣೆ ಮಾಡಿರ್ತಾರೆ. ಅದೇ ರೀತಿ ಹಾಸನ ಜಿಲ್ಲೆಯಲ್ಲಿ ಹಸಿರು ಭೂಮಿ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾಗಿ ಸುಮಾರು 16 ಕೆರೆ, 50 ಕಲ್ಯಾಣಿಗಳನ್ನ ಪುನರುಜ್ಜೀವನಗೊಳಿಸಿದ್ದಾರೆ ಸ್ವಾಮೀಜಿಯವರು. ನೋಡಿ, ಇವರ ಸಾಹಿತ್ಯ ಸೇವೆ ಏನಂತಂದ್ರೆ ಭಾರತ ಇತಿಹಾಸ ಪುಸ್ತಕನ ಪ್ರಕಟಣೆ ಮಾಡಿದ್ದಾರೆ, ಸಾಮಾನ್ಯ ಜ್ಞಾನ ಪುಸ್ತಕವನ್ನ ಮಾಡಿದ್ದಾರೆ, ಮತ್ತೆ ಕಂದಾಯ ಕಳಕಳಿ ಅಂತ ಹೇಳ್ಬಿಟ್ಟು ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇನ್ನು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದರ ಪ್ರಮುಖ ಪುಸ್ತಕಗಳನ್ನು ಹೇಳ್ತೇನೆ. ಇನ್ನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಸ್ವಾಮೀಜಿ ನಾನು ವಿದ್ಯಾರ್ಥಿಯಾಗಿ ದೆಸೆಯಿಂದಲೂ ಸಹ BJS study circle ಅಂತ ಹೇಳ್ಬಿಟ್ಟು ಅಲ್ಲಿ ಉಚಿತವಾದಂಥ ತರಬೇತಿಯನ್ನು ಕೊಡ್ತಾ ಇದ್ರು. ಅದೇ ರೀತಿ ಕೃಷಿಕ್ ಫೌಂಡೇಶನ್ನಲ್ಲಿ ಸಹ ಉಚಿತ ತರಬೇತಿಯನ್ನು ಸಹ ಕೊಡ್ತಾ ಇದ್ರು. ಅದೇ ರೀತಿ ಇವರಿಗೆ ರಾಜ್ಯ ಸರ್ಕಾರದ ಸರ್ವೋತ್ತಮ ಸೇವಾ ಪ್ರಶಸ್ತಿ ಸಹ ಅವರಿಗೆ ಸಂದಿದೆ. ಮುಖ್ಯಮಂತ್ರಿಗಳ ರಜತ ಪದಕ ಸಹ ಅವರಿಗೆ ಸಂದಿದೆ. ಹೀಗೆ ಹಲವಾರು ಪ್ರಶಸ್ತಿ ಗೌರವಗಳನ್ನು ಸಾಮಾಜಿಕ ಸೇವೆಯನ್ನು ತೊಡಗಿಸಿಕೊಂಡು ಕೆಲಸ ಮಾಡ್ತಾಯಿದ್ರು. ಆದರೆ ಹೋದ ವರ್ಷ ಒಂದು ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಇವರು ನಮ್ಮ ನಡುವಿದ್ದಾರೆ. ಶ್ರೀಯುತ ಶ್ರೀ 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 ನಿಶ್ಚಲಾನಂದ ಮಹಾಸ್ವಾಮಿಗಳು ಈಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರವಚನವನ್ನು ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಿದ್ದೇವೆ.
ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಪ್ರಥಮತಃ ನಮ್ಮೆಲ್ಲರ ಆರಾಧ್ಯ ದೈವ ಜಗದ್ಗುರು ಶ್ರೀ ಶ್ರೀ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಪೀಠಾಧ್ಯಕ್ಷರು, ನನ್ನ ಸೇವಾ ದೀಕ್ಷಾ ಗುರುಗಳು, ಕಾಯಕಯೋಗಿ ಸತ್ಯಸಂಧರು ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಭಕ್ತಿಪೂರ್ವಕ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಈ ದಿನ ಬಹಳ ಸಂತೋಷದ ದಿನ ನನಗೆ ವೈಯಕ್ತಿಕವಾಗಿ. ಕಾರಣ, ನಾನು ಈ ಜಿಲ್ಲೆಯಲ್ಲಿ ಸುಮಾರು 6 ವರ್ಷಗಳ ಕಾಲ ತಳಮಟ್ಟದಲ್ಲಿ ಜಿಲ್ಲಾ ಮಟ್ಟದ ತನಕ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ 90% ವಕೀಲರ ಸಮುದಾಯ ನನಗೆ ಪರಿಚಯ ಇರೋಂಥವ್ರು. ನಾನು ಸುಮಾರು 3.25 ವರ್ಷಗಳ ಕಾಲ ಪಾಂಡವಪುರ ಉಪವಿಭಾಗ, ಸಾರಿ, ಹಾಸನ ಉಪವಿಭಾಗದಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಒಂದಲ್ಲ ಒಂದು ರೀತಿ ಅವಿನಾಭಾವ ಸಂಬಂಧವನ್ನು ನಾನು ವಕೀಲರ ಸಂಘದ ಜೊತೆ, ಎಲ್ಲ ವಕೀಲರ ಜೊತೆ ಅನ್ಯೋನ್ಯವಾಗಿ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಈಗ ಏನು ನಮ್ಮ ಸ್ನೇಹಿತರು ಹೇಳಿದ್ರಲ್ಲ, 30,000 ಪ್ರಕರಣಗಳನ್ನ ಓಪನ್ ಕೋರ್ಟ್ ಸಿಸ್ಟಮಲ್ಲಿ ತೆರೆದ ನ್ಯಾಯಾಲಯದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತ. ಇಲ್ಲಿ ಅನೇಕರು ಇದ್ದಾರೆ ವಕೀಲರು ಅಂತ ಎಲ್ಲ ನ್ಯಾಯಾಲಯಗಳಲ್ಲಿ ಭಾಗವಹಿಸಿದ್ರು. ಹಾಗೆ ಈ ಒಂದು ಸಂಘದ ಕ್ರಿಯಾಶೀಲ ಅಧ್ಯಕ್ಷರಾದಂಥ ಕಾರ್ಲೆ ಬೊಮ್ಮಣ್ಣಗೌಡರು, ಪ್ರಧಾನ ಕಾರ್ಯದರ್ಶಿಗಳಾದಂಥ ಒಂಬೇಶ್ ಅವರು, ಖಜಾಂಚಿಗಳಾದಂಥ ಸುಗುಣ ಅವರು, ಉಪಾಧ್ಯಕ್ಷರಾದಂಥ ಕೆಂಪೇಗೌಡರು, ಜಂಟಿ ಕಾರ್ಯದರ್ಶಿ ರಘುರವರು, ಹಾಗೆ ನಮ್ಮನ್ನು ವೈಯಕ್ತಿಕವಾಗಿ ಆಹ್ವಾನಿಸೋದಕ್ಕೆ ನಮ್ಮ ಮಟ್ಟಕ್ಕೆ ಇಷ್ಟು ದೂರ ಆದರೂ ಕೂಡ ಸುಮಾರು 200 ಕಿಲೋಮೀಟರ್ ಆಗುತ್ತೆ ಬಂದು ನಮ್ಮನ್ನೆಲ್ಲರೂ ಕೂಡ ಆಹ್ವಾನಿಸಿದ ಎಲ್ಲ ನಮ್ಮ ವಕೀಲ ಸ್ನೇಹಿತರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನೊಂದು ವಿಶೇಷವಾಗಿ ಮಲ್ಲೇಶ್ ಗೌಡರು ಅಂದರೆ ಕನ್ನಡ ಭಾಷೆ, ಅವರು ಭಾಷಾ ಪಂಡಿತರಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ತಳಮಟ್ಟದ ವಿಷಯಗಳನ್ನ ಬಹಳ ವಿಶೇಷವಾಗಿ ನಮಗೆಲ್ಲರಿಗೂ ಕೂಡ ತಿಳಿಸಿಕೊಟ್ರು. ನಾವಿವತ್ತೆಲ್ಲ ಮೇಲ್ಮೇಲೆ ಮಾತಾಡ್ತೀವಿ ಭಾಷೆ ಬಗ್ಗೆ, ಸಾಹಿತ್ಯದ ಬಗ್ಗೆ, ಸಂಸ್ಕೃತಿ ಬಗ್ಗೆ. ಜಿಲ್ಲಾ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಹಿರಿಯರು, ಗೌರವಾನ್ವಿತರಾದಂಥ ಡಾಕ್ಟರ್ ಎಚ್.ಎನ್. ಮಲ್ಲೇಶ್ ಗೌಡರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತಾ, ಹಾಗೆ ನಮ್ಮ ಪೂರ್ವಾಶ್ರಮದಲ್ಲಿ ನನ್ನ ಸ್ನೇಹಿತರು, ಒಬ್ಬ ಕ್ರಿಯಾಶೀಲ ಶಿಕ್ಷಕರಾಗಿ, ಒಳ್ಳೆಯ ಸಕ್ರಿಯ ಅಧಿಕಾರಿಯಾಗಿ ಸಿ.ಟಿ. ಹರೀಶ್ ಅವರು ಕೂಡ ಕೆಲಸ ಮಾಡಿ ವೇದಿಕೆಯಲ್ಲಿದ್ದಾರೆ. ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತಾ, ಎಲ್ಲ ಹಿರಿಯ ನ್ಯಾಯವಾದಿಗಳು ಕೂಡ ಇಲ್ಲಿದ್ದಾರೆ. ಅವರ ಹೆಸರು ನನಗೆ ಪರಿಚಯ ಇಲ್ಲ. ಆದರೆ ನಾನು ಚೇಂಬರಲ್ಲಿ ಹೇಳ್ತಾ ಇದ್ದೆ ಕುಳಿತಾಗ, ನಮಗೆ ರವಿಕುಮಾರ್ ಸರ್ ಅವರು ಪೂರ್ವಾಶ್ರಮದಲ್ಲಿ ಗುರುಗಳು. ನಾವು KAS ಅಧಿಕಾರಿಗಳಾಗಿ ಅವರ ತರಗತಿಗಳನ್ನ ಪಡ್ಕೋಬೇಕಾದ್ರೆ ವಿಶೇಷವಾಗಿ ಲ್ಯಾಂಡ್ ಅಕ್ವಿಷನ್ ಮ್ಯಾಟ್ರಿಗೆ ಸಂಬಂಧಪಟ್ಟ ಹಾಗೆ ನಾವು ಏನು ಲ್ಯಾಂಡ್ ಅಕ್ವಿಷನ್ ಕಾಂಪನ್ಸೇಷನ್ ಫಿಕ್ಸ್ ಮಾಡಬೇಕಾದ್ರೆ ಏನೆಲ್ಲ ದೋಷಗಳು ಮಾಡ್ತೀವಿ, ಅದರಲ್ಲಿ ಸರ್ಕಾರಕ್ಕೆ ಎಷ್ಟು ನಷ್ಟ ಆಗುವಾಗೆ ಅಧಿಕಾರಿಗಳು ಕೆಲಸ ಮಾಡ್ತಾರೆ ಅಥವಾ ರೈತರಿಗೆ ಎಷ್ಟು ಅನ್ಯಾಯ ಮಾಡ್ಬೋದು ಅಧಿಕಾರಿಗಳು ತಪ್ಪು ತಿಳುವಳಿಕೆಯಿಂದ ಅಂತೇಳಿ ಸಾಕಷ್ಟು ವಿಷಯಗಳನ್ನ ವಿಶದವಾಗಿ ಹೇಳ್ಕೊಡ್ತಾ ಇದ್ರು. ಹಾಗಾಗಿ ನಾನು ಅವಾಗ ಪೂರ್ವಾಶ್ರಮದಲ್ಲಿ ಗುರುಗಳು ಅಂತೇಳಿ ಹೇಳಲಿಕ್ಕೆ ಇಷ್ಟಪಟ್ಟು ಎಲ್ಲ ಗೌರವಾನ್ವಿತ ನ್ಯಾಯಮೂರ್ತಿಗಳು ತಾವಿದ್ದಾರೆ ಮತ್ತೆಲ್ಲ ಹಿರಿಯ ಕನ್ನಡದಲ್ಲಿ ಹೆಚ್ಚು ಹೆಚ್ಚು ನ್ಯಾಯ ತೀರ್ಪುಗಳನ್ನ ಕೊಟ್ಟರೆ, ಆಲಿಸಿದ್ರೆ ನ್ಯಾಯವಾದಿಗಳಿಗೆ ಕನ್ನಡದಲ್ಲಿ ವಾದ ಮಾಡಲಿಕ್ಕೆ ಕೂಡ ಅವಕಾಶ ಆಗುತ್ತೆ ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಮೇಲೆ ಬಹಳ ಪ್ರೀತಿ ಇಟ್ಟು ಇವತ್ತು ರಾಜ್ಯೋತ್ಸವದ ಸಂದರ್ಭದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ, ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮನ್ನೆಲ್ಲ ಕರೆದು ಬಹಳ ಪ್ರೀತಿ ತೋರಿಸಿದ್ದಕ್ಕಾಗಿ ನಮ್ಮ ಹಾಸನ ಜಿಲ್ಲಾ ವಕೀಲರ ಸಂಘಕ್ಕೆ, ನಾನು ಇಲ್ಲೇ ಅಡಿಷನಲ್ DC ಇದ್ದೆ ಒಂದು 4 ತಿಂಗಳು, ಆದರೆ ಈ ಕಟ್ಟಡದೊಳಗಡೆ ಬಂದಿರಲಿಲ್ಲ. ಇಲ್ಲೇ ಅಸಿಸ್ಟೆಂಟ್ ಕಮಿಷನರ್ ಇದ್ದೆ. ಈ ಲ್ಯಾಂಡ್ ಅಕ್ವಿಷನ್ ಮಾಡಿಸಿದ್ದೆಲ್ಲ ನಾವೇನೆ. ಆದ್ರೆ ಒಂದು ದಿವಸ ಕೂಡ ಇದ್ರೊಳಗಡೆ ಕಾಲಿಟ್ಟಂತ ಭಾಗ್ಯ ನಮಗೆ ಸಿಕ್ಕಿರ್ಲಿಲ್ಲ. ಹಾಗೆ ಇವತ್ತು ನಮ್ಮ ಮಗನಗೌಡರು ಮತ್ತು ಅವರ ಇಡೀ ತಂಡ, ನಮ್ಮ ಎಲ್ಲರೂ ಸೇರಿ ಇವತ್ತೊಂದು ಅವಕಾಶವನ್ನು ಮಾಡಿಕೊಡೋದಕ್ಕಾಗಿ ತಮಗೆ ಧನ್ಯವಾದಗಳು, ಶುಭಾಶಯಗಳು. ಜೈ ಶ್ರೀ ಗೌಡರು.
ಮೊದಲನೇದಾಗಿ ನಮ್ಮ ಸಂಘದಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸಿದ ನಮ್ಮ ಸಂಘದ ಎಲ್ಲ ಸದಸ್ಯರುಗಳಿಗೂ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಾ, ಕನ್ನಡ ರಾಜ್ಯೋತ್ಸವ ಈ ದಿನದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿದ ನಮ್ಮ ಹಾಸನ ಜಿಲ್ಲಾ ಎರಡನೇ ಸತ್ರ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀ ವಿಜಯ್ ಅಹಮದ್ ಶರೀಫ್ರವರೇ ಹಾಗೂ ಈ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನಮ್ಮ ವಿಶ್ವ ಒಕ್ಕಲಿಗರ ಮಠದ ಸ್ವಾಮೀಜಿಗಳಾದ ಪರಮಪೂಜ್ಯ ಸದ್ಗುರು ಶ್ರೀ ಶ್ರೀ ನಿಶ್ಚಲಾನಂದ ಸ್ವಾಮೀಜಿಯವರೇ ಹಾಗೂ ಈ ಕಾರ್ಯಕ್ರಮದ ಶಿಕ್ಷಣಾಧಿಕಾರಿಗಳಾದ ಹರೀಶ್ ರವರೇ ಹಾಗೂ ಈ ಕಾರ್ಯಕ್ರಮದ ರೂವಾರಿ ನಮ್ಮ ಪಕ್ಕದ ಗ್ರಾಮದವರಾದ ಡಾಕ್ಟರ್ ಮಲ್ಲೇಶ್ ಗೌಡ್ರವರೇ ಹಾಗೂ ನಮ್ಮ ಸಂಘದ ಉಪಾಧ್ಯಕ್ಷರಾದ MT Thimmegowda ಅವರೇ ಹಾಗೂ ನಮ್ಮ ಸಂಘದ ಕಾರ್ಯದರ್ಶಿಗಳಾದ ಓಮೇಶ್ ಅವರೇ ಹಾಗೂ ನಮ್ಮ ಸಂಘದ ಖಜಾಂಚಿಗಳಾದ ಸುಗುಣಾರವರೇ ಹಾಗೂ ಕರ್ಣರವರೇ, ಈ ದಿನದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದ ರೂವಾರಿ ನಮ್ಮ ಚನ್ನಂಗೇಳಿ ಶ್ರೀಕಾಂತ್ರವರು, ಅವರ ಒಂದು ಉತ್ಪ್ರೇಕ್ಷೆ ಈ ದಿನ ಜಾಸ್ತಿ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಕನ್ನಡ ಸಾಹಿತ್ಯ ನಮ್ಮ ಪರಮಪೂಜ್ಯ ಸ್ವಾಮೀಜಿಗಳು ಹಾಗೂ ನಮ್ಮ ಡಾಕ್ಟರ್ ಮಲ್ಲೇಶ್ ಗೌಡರು ಕೂಡ ಹೇಳಿದಂಥ ರೀತಿಯಲ್ಲಿ ನಮ್ಮ ಕನ್ನಡ ಭಾಷೆ ನೆಲ ಸುಮಾರು 250 ವರ್ಷಗಳ ಇತಿಹಾಸವುಳ್ಳ ನಮ್ಮ ಸಾಹಿತ್ಯ ಅಂತ ಉಳ್ಳಂತ ಈ ದಿನ ನಾವು ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದು ನಮ್ಮೆಲ್ಲರಿಗೂ ಸಂತೋಷದಾಯಕ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ನಮ್ಮ ಕನ್ನಡ ಸಾಹಿತ್ಯಕ್ಕೆ ಹಲವಾರು ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಕುವೆಂಪುರವರು, ದಾರಾ ಬೇಂದ್ರೆಯವರು, ಶಿವರಾಮ್ ಕಾರಂತರವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗರವರು, ವಿ.ಕೆ. ಗೋಕಾಕ್ರವರು, you are Ananthamurthy ಅವರು, ಗಿರೀಶ್ ಕಾರ್ನಾಡ್ ಅವರು, ಚಂದ್ರಶೇಖರ್ ಕಂಬಾರ್ ಅವರಿಗೆ ನಮ್ಮ ಕನ್ನಡ ಸಾಹಿತ್ಯದ ಪರವಾಗಿ ಜ್ಞಾನಪೀಠ ಪ್ರಶಸ್ತಿಗಳು ಲಭಿಸಿವೆ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯವರಾದ ಎಸ್.ಎಲ್. ಭೈರಪ್ಪರವರಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಲಿ ಎಂದು ನಾನು ನಮ್ಮ ಸಂಘದ ಮುಖಾಂತರ ಅವರಿಗೆ ಮರಣೋತ್ತರ ಜ್ಞಾನಪೀಠ ಪ್ರಶಸ್ತಿ ದೊರೆಯಲಿ ಅಂತೇಳಿ ನಾನು ಅಭಿಲಾಷೆಯನ್ನು ವ್ಯಕ್ತಪಡಿಸುತ್ತಿದ್ದೇನೆ. ಬಂಧುಗಳೇ, ನಮ್ಮ ಹಾಸನ ಜಿಲ್ಲೆ ಕನ್ನಡ ಸಾಹಿತ್ಯದಲ್ಲಿ ಕನ್ನಡಿಗರಲ್ಲಿ ಮೊದಲನೇ ಸ್ಥಾನದಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತಿದ್ದೇನೆ. ಏಕೆಂದರೆ ಮೊದಲನೇ ಕನ್ನಡ ಶಾಸನ ನಮ್ಮ ಹಾಸನ ಜಿಲ್ಲೆ ಹಲ್ಮಿಡಿ ಶಾಸನ ಮೊದಲನೇ ಕನ್ನಡ ಶಾಸನ ಆಗಿರ್ತದೆ. ಮೇಲಾಗಿ ನಮ್ಮ ಸಂಘದವರಾದ ಭಾನು ಮುಷ್ತಾಕ್ ಮೇಡಮ್ ಅವರು ಬೂಕರ್ ಪ್ರಶಸ್ತಿ ಕನ್ನಡದಿಂದಲೇ ಪಡ್ಕೊಂಡಿದ್ದಾರೆ. ಅವರು ನಮ್ಮ ಸಂಘದ ಸದಸ್ಯರು ಅನ್ನೋದು ನಮ್ಮ ತುಂಬ ಹೆಮ್ಮೆ ಪಡಬೇಕಾದಂಥ ವಿಚಾರನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಹಾಗೆಯೇ ಬಂಧುಗಳೇ, ನಮ್ಮ ಕನ್ನಡ ನೆಲದಲ್ಲಿ, ಅದರಲ್ಲೂ ನಮ್ಮ ಹಾಸನ ಜಿಲ್ಲೆಯಲ್ಲಿ ಹುಟ್ಟಿ ಪ್ರಥಮವಾಗಿ ಕನ್ನಡದವರು ಪ್ರಧಾನಿಯಾದಂಥ ನಮ್ಮ ಎಚ್.ಡಿ. ದೇವೇಗೌಡರನ್ನ ನಾವು ಯಾವತ್ತೂ ಕೂಡ ಮರಿಬಾರ್ದು. ನಮ್ಮ ಜಿಲ್ಲಾ ನ್ಯಾಯಾಲಯಕ್ಕೆ ಅವರ ಕೊಡುಗೆ ಅಪಾರ ಇದೆ. ಅವರ ಕೊಡುಗೆಯನ್ನು ನಾವೆಂದೂ ನೆನೆಬೇಕಾಗುತ್ತೆ. ಇಂಥ ಒಂದು ಅದ್ಭುತ ನ್ಯಾಯಾಲಯದ ಕಟ್ಟಡವನ್ನು ನಿರ್ಮಿಸಿಕೊಟ್ಟ ನಮ್ಮ ಎಚ್.ಡಿ. ದೇವೇಗೌಡರಿಗೆ ಈ ನಮ್ಮ ಸಂಘದ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ. ಮಾನ್ಯರೇ, ಗೌರವಾನ್ವಿತ ಎಚ್.ಡಿ. ದೇವೇಗೌಡರನ್ನ ನಮ್ಮ ಜಿಲ್ಲಾ ನ್ಯಾಯಾಲಯಕ್ಕೆ ಕರೆಸಿ ವಕೀಲರ ದಿನಾಚರಣೆಯ ಅಂಗವಾಗಿ ದಿನಾಂಕ 3/12/2025ರಂದು ಕರೆಸುವ ಒಂದು ಸಂದರ್ಭವನ್ನು ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ನಾವು ತುಂಬ ಒಂದು ತಿಂಗಳಿಂದ ಕೂಡ ಪ್ರಯತ್ನ ಪಡ್ತಾ ಇದ್ದೇವೆ. ನಮ್ಮ ಪದಾಧಿಕಾರಿಗಳು ನಾವು ಕೂಡ ಅವರ ಮನೆಗೆ ಹೋಗಿ ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೇವೆ. ಆದರೆ ಅವರ ಅನಾರೋಗ್ಯದ ನಿಮಿತ್ತ ದಿನಾಂಕ 3/12/2025ರ ಕಾರ್ಯಕ್ರಮಕ್ಕೆ ಲಭ್ಯ ಇಲ್ಲ ಅಂತ ನಾನು ಭಾವಿಸ್ತಾ, ಮುಂದಿನ ಒಂದು ದಿನಗಳಲ್ಲಿ ದೇವೇಗೌಡರನ್ನ ನಮ್ಮ ಸಂಘಕ್ಕೆ ಕರೆಸಿ ಒಂದು ಉನ್ನತವಾದ ಸ್ಥಾನವನ್ನು ಅವರಿಗೆ ಕೊಟ್ಟು ಅವರ ಸನ್ಮಾನಿಸುವ ಒಂದು ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಿದ್ದೇನೆ. ಬಂಧುಗಳೇ, ಈ ನಮ್ಮ ಸಂಘದಲ್ಲಿ ಪ್ರತಿ ವರ್ಷವೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಬಂದಿದ್ದೇವೆ. ಈಗಿನ ಎರಡನೇ ವರ್ಷದ ಹಿಂದಿನಲ್ಲಿ ನಮ್ಮ ಡಾಕ್ಟರ್ ಮಲ್ಲೇಶ್ ಗೌಡರು ಕೂಡ ಕನ್ನಡ ರಾಜ್ಯೋತ್ಸವಕ್ಕೆ ಬಂದು ಅದ್ಭುತವಾದ ಮಾತುಗಳನ್ನು ಆಡಿ ನಮ್ಮ ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಕ್ಷಮೆ ಇರಲಿ, ಒಂದು ಸಮಯದ ಅಭಾವ, ದಯಮಾಡಿ ನ್ಯಾಯಾಧೀಶರುಗಳಿಗೆ ಮತ್ತು ಎಲ್ರಿಗೂ ಒಂದು ಅಭಾವ ಇದೆ. ಕ್ಷಮೆ ಕೋರ್ತಾ ನಾನು ಮುಂದಿನ ದಿನಗಳಲ್ಲಿ ಹೆಚ್ಚಿನವಾಗಿ ಮಾತಾಡಲಿಕ್ಕೆ ಬಯಸ್ತಾ ಈ ಕಾರ್ಯಕ್ರಮವನ್ನು ನಾನು ನನ್ನ ಮಾತನ್ನು ಮುಗಿಸ್ತೇನೆ. ಹಾಗೂ ನಾನು ಕ್ಷಮೆ ಇರಲಿ, ನಾನು ನ್ಯಾಯಾಧೀಶರ ಬಗ್ಗೆ ನಾನು ಹೇಳಿಲ್ಲ. ಗೌರವಾನ್ವಿತ ಎಲ್ಲ ನ್ಯಾಯಾಧೀಶರುಗಳಿಗೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ನಾನು ಹೃತ್ಪೂರ್ವಕವಾದ ವಂದನೆಗಳನ್ನು ಅರ್ಪಿಸುತ್ತಿದ್ದೇನೆ.
ವಂದನಾರ್ಪಣೆಯನ್ನು ಸಂಘದ ಉಪಾಧ್ಯಕ್ಷರಾದ ಶ್ರೀಯುತ ತಿಮ್ಮೇಗೌಡರು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ.
ಗೌರವಾನ್ವಿತ ಎರಡನೆಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಹಿದಾಯತುಲ್ ಸಾಹೇಬ್ರವರು ನಮ್ಮ ಕರೆಗೆ ಒಗ್ಗಟ್ಟು ಈ ದಿನ ಬಂದು ಉದ್ಘಾಟನೆಯನ್ನು ಮಾಡಿದಂಥ ಸಾಹೇಬರಿಗೆ ನಮ್ಮೆಲ್ಲರ ಪರವಾಗಿ ಹಾಗೂ ವೇದಿಕೆ ಪರವಾಗಿ ವಂದನೆಗಳನ್ನು ಅರ್ಪಿಸ್ತೇನೆ.
ಪಾರ್ಲಿಮೆಂಟ್ನಲ್ಲಿ ಜೆ.ಎಚ್. ಪಟೇಲ್ರವರು ಪ್ರಪ್ರಥಮ ಬಾರಿಗೆ ಕನ್ನಡದಲ್ಲಿ ಭಾಷೆ ಅಂದರೆ ಕನ್ನಡ ಭಾಷೆ ಮೂಲಕ ಅಲ್ಲಿದ್ದಂಥ ಎಲ್ಲ ಭಾಷಿಕ ಸಂಸದರಿಗೆ ಮತ್ತು ಸ್ಪೀಕರ್ ಅವರಿಗೆ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡಂಥ ಸಂದರ್ಭದಲ್ಲಿ ಕನ್ನಡ ಭಾಷೆಯು ಕೂಡ ಸಂವಹನಕ್ಕೆ ಯೋಗ್ಯವಾದ್ದು, ಅದನ್ನು ಬಳಸಬೇಕು ಭಯವಿಲ್ಲದೆ ಅನ್ನೋ ಒಂದು ಮಾತನ್ನು ತೋರಿಸ್ಕೊಟ್ಟಿದ್ರು. ಅದೇ ರೀತಿ ಅನೇಕ ಹೈಕೋರ್ಟ್ ನ್ಯಾಯಮೂರ್ತಿಗಳು ಕೂಡ ಕನ್ನಡದಲ್ಲಿ, ಕನ್ನಡ ಭಾಷೆಯಲ್ಲಿ ತೀರ್ಪುಗಳನ್ನ ಹೊರಡಿಸಲಿಕ್ಕೆ, ಹಾಗೆ ಕನ್ನಡದಲ್ಲಿ ವಾದ ಮಾಡುವಂಥ ವಕೀಲರಿಗೆ ಬೆನ್ತಟ್ಟಿ ಪ್ರೋತ್ಸಾಹ ಮಾಡ್ಕೊಂಡು ಕೂಡ ನಾವು ಪೂರ್ವಾಶ್ರಮದಲ್ಲಿ ನೋಡಿದ್ದೇವೆ. ಹಾಗೆ ಇವತ್ತು ಹಾಸನ ಜಿಲ್ಲಾ ವಕೀಲರ ಸಂಘದಲ್ಲಿ
ನಾರಾಯಣ ಒಂಚೂರು ಸಮಯ
ಸಾಂಪ್ರದಾಯಿಕವಾಗಿ ಕನ್ನಡ ರಾಜ್ಯೋತ್ಸವನ ಭಾಳ ಹೆಮ್ಮೆಯಿಂದ, ಗೌರವದಿಂದ, ಪ್ರೀತಿಯಿಂದ, ಶ್ರದ್ಧೆಯಿಂದ ನಮ್ಮ ಮಗನಗೌಡರ ನೇತೃತ್ವದಲ್ಲಿ ಅವರ ಇಡೀ ತಂಡ ರಾಜ್ಯೋತ್ಸವನ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಈ ಒಂದು ನ್ಯಾಯಾಲಯ ಸಂಕೀರ್ಣದಲ್ಲಿರುವಂಥ ಎಲ್ಲ ನ್ಯಾಯಮೂರ್ತಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕನ್ನಡದ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಅಭಿಮಾನದ ಮಾತುಗಳನ್ನ ಆಡಿದರು.
ಸುದೀಪ್ ಕೊಟ್ರಲ್ಲ, ನಾವು ಕಳಿಸಿಲ್ಲ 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 ಕಳಿಸಿಲ್ಲ.
ಪ್ರಪಂಚಕ್ಕೆ ಅದು ಉಳುತ್ತೆ ಅಲ್ವಾ?
ಹೌದು.
ಹೀಗೆ ಅನೇಕ ಸಾಧಕರು, ದೊಡ್ಡ ದೊಡ್ಡ ನ್ಯಾಯಾಧೀಶರಿರ್ಬೋದು, ವಿಜ್ಞಾನಿಗಳಿರ್ಬೋದು, ತಂತ್ರಜ್ಞಾನಿಗಳಿರ್ಬೋದು, ವೈದ್ಯರಿರ್ಬೋದು, ಸಂಶೋಧಕರಿರ್ಬೋದು, ಅವರೆಲ್ಲರೂ ಕೂಡ ಮಾತೃಭಾಷೆಯಲ್ಲಿ ಚೆನ್ನಾಗಿ ಕಲ್ತ್ಕೊಂಡು ದಿನನಿತ್ಯ ತಂದೆ ತಾಯಿಯವ್ರ ಜೊತೆ ಕೃಷಿ ಕೆಲಸಗಳಲ್ಲಿ ಭಾಗಿಯಾಗಿ ಆ ಮೂಲಕ ಓದ್ಕೊಂಬಂದಿದ್ದಕ್ಕೆ ಇವತ್ತು ದೊಡ್ಡ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಈ ನಗರದ ಪ್ರದೇಶದ ಮಕ್ಕಳಿಗೆ ಕೆಲಸ ಕಾರ್ಯಗಳ ಬಗ್ಗೆ ಏನು ಹಿತಾಸಕ್ತಿ ಇರಲ್ಲ ಅಥವಾ ಅವ್ರಿಗೆ ತೋರಿಸಿರೋದಿಲ್ಲ ಅಂದಾಗ ಬರೀ 24 ಗಂಟೆ ಓದಿ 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 ಅವರೊಂದು ರೀತಿ ಹುಚ್ಚುತನನೂ ಕೂಡ ಬರಲಿಕ್ಕೆ ಸಾಧ್ಯ ಇದೆ. ಮಕ್ಕಳು ಹೇಗೆ ಆಟಗಳನ್ನು ಪಾಠಗಳನ್ನು ಒಟ್ಟೊಟ್ಟಿಗೆ ಕಲಿಬೇಕು ಅಂತ ಹೇಳ್ತೀವೋ ಆ ಮಕ್ಕಳಿಗೆ ಆಟ ಆಡೋಕ್ಕೆ ಅವಕಾಶ ಇಲ್ಲ, ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಕಲಿಸ್ತಾ ಇಲ್ಲ ತಂದೆ ತಾಯಿಗಳು.
ಮಾಡಿ ಮಾಡಿ.
ಇವತ್ತು ಮಕ್ಕಳು ಊಟ ಮಾಡಿದ ತಟ್ಟೆಯನ್ನು ಬೇರೆಯವರು ತೊಳಿತಾ ಇದ್ದಾರೆ.
ಅವ್ರ ಉಂಡ ತಟ್ಟೆನ ಬೇರೆಯವ್ರ ಕೈ ತೊಳಸೋದು ಅಂದರೆ ಅವ್ರನ್ನ ಗುಲಾಮಗಿರಿತನಕ್ಕೆ ತೊಗೊಂಡು ಹೋದಂಗೆ, ಅವ್ರನ್ನ ಅವಲಂಬಿಗಳನ್ನಾಗಿ ಮಾಡಿದ ಹಾಗೆ. ನಾವೆಲ್ಲ ಸಿದ್ಧಗಂಗಾ ಮಠದಲ್ಲಿ, ಚುಂಚನಗಿರಿ ಮಠದಲ್ಲಿ 10-15 ವರ್ಷಗಳ ಕಾಲ ಓದಬೇಕಾದ್ರೆ ನಾವೇ ತಟ್ಟೆ ತೊಳಿಬೇಕಾಗಿತ್ತು, ತಟ್ಟೆ ಹಿಡ್ಕೊಂಬಂದು ಊಟ ಹಾಕ್ಸ್ಕೊಂಬರ್ಬೇಕಾಗಿತ್ತು, ನೆಲ ಒರೆಸ್ಬೇಕಾಗಿತ್ತು, ಕಸ ಗುಡಿಸ್ಬೇಕಾಗಿತ್ತು, ಇವೆಲ್ಲ ಮಾಡ್ತಿದ್ವಿ. ಅವು ನಮ್ಮ ಮನಸ್ಸಿಗೆ ಭಾಳ ಖುಷಿ ಆಗೋದು. ಕೆಲಸಗಳನ್ನ ಮಾಡ್ತಾ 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 ವಿದ್ಯಾಭ್ಯಾಸ ಮಾಡ್ತಿದ್ರೆ ಅದೇ ಒಂದು ರೀತಿ ಮನೋರಂಜನೆ ಆಗ್ತಾಯಿತ್ತು ನಮಗೆ. ಆ ಮೂಲಕ ನಾವು ಕಲಿಕೆಯಲ್ಲಿ ಆಸಕ್ತಿ ತೋರಿಸ್ತಾ ಇದ್ವಿ. ಯಾವುದೇ ಮಗುವಿಗೆ ಕಲಿಕೆಯಲ್ಲಿ ಆಸಕ್ತಿ ಬರಬೇಕು ಅಂದರೆ ತಂದೆ ತಾಯಿಗಳ ಜೊತೆ ಕೃಷಿ ಕೆಲಸದಲ್ಲಿ ಭಾಗವಹಿಸಬೇಕು, ಮನೆ ಕೆಲಸದಲ್ಲಿ ಭಾಗವಹಿಸಬೇಕು, ಚಟುವಟಿಕೆಗಳಲ್ಲಿ ಭಾಗವಹಿಸಿದರೆ ಮಾತ್ರ ತಲೆಗೆ ಹತ್ತುತ್ತೆ ಮೆದುಳಿನಲ್ಲಿ.
ಹಾಸನ ವಕೀಲ ಸಂಘದಿಂದ ಒಂದು ಅದ್ಭುತವಾದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಏರ್ಪಡಿಸಿ ಅಭಿಪ್ರಾಯ ಕೊಡಿಸಿದೆ ಸರ್. ಇದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಅಲ್ಲ, ಈಗ ನ್ಯಾಯಾಂಗ ವ್ಯವಸ್ಥೆ ಅಂದರೆ ಇಂಗ್ಲೀಷೇ ನಮಗೆ ಮೇಯ್ನ್.
ಹಾಂ ಸರ್.
ಹೆಂಗೆ ಅಂದರೆ ಜುಡಿಷಿಯಲ್ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಂಗ್ಲೀಷೇ ಮೇಯ್ನು ಅಂತ.
ಹಾಂ ಸರ್.
ಅದು ಇಲ್ಲ, ಕನ್ನಡದಲ್ಲೂ ಮಾತಾಡ್ಬೋದು ಅನ್ನೋದನ್ನು ಇತ್ತೀಚೆಗೆ ಬೇಕಾದ್ರೆ ಪ್ರೂವ್ ಆಗಿದ್ದಾವೆ.
ಹಾಂ ಸರ್. ಹಾಂ, ಹೌದು. ಹಾಂ sir.
Supreme court, high court ಜಡ್ಜ್ಗಳಿದೆ, ಜಡ್ಜ್ಮೆಂಟ್ಗಳಿದ್ದಾವೆ, ನಮ್ಮಲ್ಲಿ ಜಡ್ಜ್ಮೆಂಟ್ ಮಾಡ್ತಾಯಿದ್ದಾರೆ.
ಹಾಂ ಸರ್. ಹಾಂ ಸರ್.
ಹಾಗಾಗಿ ತೊಂದರೆ ಇಲ್ಲ, ಅದನ್ನು ಮಾಡೋದ್ರಿಂದಲೇ ಅದು ಬೆಳೆಯುತ್ತೆ ಅಂತ ನಮ್ಮ ಅಭಿಪ್ರಾಯ.
ಹಾಂ ಸರ್. ಸರ್, ತಾವಿತ್ತು ಭಾಳ ಅದ್ಧೂರಿಯಿಂದ ಕನ್ನಡ ರಾಜ್ಯೋತ್ಸವ ಏರ್ಪಾಡು ಮಾಡಿದ್ರಿ. ಇದ್ರ ತುರ್ತಾಗಿ ಏರ್ಪಾಡು ಮಾಡಿದ್ರೆ ಅಥವಾ ಮುಂದೆ ಉದ್ದೇಶ ಇತ್ತು ಸರ್? ಪ್ರೀ ಪ್ಲ್ಯಾನ್ ಇತ್ತಾ?
ನಮ್ಮ ಜಿಲ್ಲಾ ವಕೀಲರ ಸಂಘದಲ್ಲಿ ಪ್ರತಿ ವರ್ಷವೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಬಂದಿದ್ದಾರೆ. ಅದನ್ನು ನಾವು ಮುಂದುವರಿಸಿ ಈ ಸಾಲಿನಲ್ಲೂ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ದೀವಿ.